ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಶವವಾಗಿ ಪತ್ತೆಯಾಗಿದ್ದು, ಆ ಚಿಕ್ಕ ಮಕ್ಕಳು ನಮ್ಮ ಗೌಳಿ ಸಮಾಜದವರು ಇರ್ತಾರೆ. ಈ ಪ್ರಕರಣಕ್ಕೆ 13 ತಾರೀಕಿಗೆ ನಾವು ಪ್ರಕರಣವನ್ನು ದಾಖಲೆ ಮಾಡಿರ್ತೇವೆ. ನಮ್ಮ ಶ್ರೀಕಾಂತ್ ಜಾನಗೋಳಿ ಅಂತ ಏನು ಮೃತರ ಸಂಬಂಧಿಕರದಾರ, ಅವ್ರ ಕಡೆಯಿಂದ ಆದರ್ಶ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿರ್ತೇವೆ. ಕಳೆದ 10 ದಿನ ಆದರೂ ಯಾವುದೇ ಅಧಿಕಾರಿ ಮೇಲೆ ಯಾವುದೇ ಕಾನೂನು ಕ್ರಮ ತಗೊಂಡಿಲ್ಲ ಹಾಗೂ ನಮ್ಮ ಕುಟುಂಬದವರಿಗೆ ಪರಿಹಾರಧನ ಯಾವುದೂ ಸಿಕ್ಕಿಲ್ಲ. ಆದ ಕಾರಣ ನಾವು DC ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದೆವು. ನಮಗೆ ಆದಷ್ಟು ಬೇಗನೆ ನ್ಯಾಯ ಕೊಡಿಸಬೇಕು, ಇಲ್ಲಾಂದ್ರೆ ನಮ್ಮ ಗೌಳಿ ಸಮಾಜದಿಂದ ಉಗ್ರ ಹೋರಾಟಕ್ಕೆ ನಾವು ನಿಲ್ಲಲು ಸಿದ್ಧರಿದ್ದೇವೆ ಅಂತ ಮನವಿ ಕೊಡ್ಲಿಕ್ಕೆ ಬಂದೆವು.
ಬಂದೆವು. ಅದು ನ್ಯಾಯ ನಮ್ಗೆ ಬೇಕು. ಸ್ವಲ್ಪ ಮೀಡಿಯಾವರು ನೀವು ಸ್ವಲ್ಪ ಇದು ಮಾಡಬೇಕು.
ಚಿಕ್ಕ ಮಕ್ಕಳು ಆಡ್ಲಕ್ಕೆ ಹೋಗೋಣ, ಅಲ್ಲಿ ಏನು ಸೆಕ್ಯೂರಿಟಿನೂ ಇಲ್ಲ, ಏನು ಕಂಪೌಂಡ್ನೂ ಇಲ್ಲ. ಅಲ್ಲಿ ಏನು ಭೇದ ಅದ ಅಂದ್ರೆ ಏನು ಸೆಕ್ಯೂರಿಟಿ ಇಲ್ಲ, ಏನು ಇದೂ ಇಲ್ಲ, ಯಾವ ಅಲ್ಲಿ ವ್ಯವಸ್ಥಾನೂ ಇಲ್ಲ. ಅವು ಆಡ್ಕೋತ ಅವು ಕಾರಂಜಿ ಅಂತ ಗಾರ್ಡನ್ ಅಂತ ಹೋಗ್ಯಾವ್ರಿ. ಅವು ಹೋದ ತಕ್ಷಣ ಅಲ್ಲಿ ಇವು ಆಗ್ಯಾವು. ಅದ್ರ ಸಂಬಂಧ ಅವರಿಗೆ ಭಾಳ ಬಡವರು ಅದಾರ. ಆ ಬಡವರು ಪರಿಹಾರ ಧನ ಸಿಗಬೇಕು ಮತ್ತು ಅದು ಕಂಪೌಂಡು ಆಗಿರಬೇಕು, ಅದು ಎಲ್ಲ ವ್ಯವಸ್ಥೆನೂ ಆಗಿರ್ಬೇಕು. ಅದ್ರದ್ದು ಎಲ್ಲ ನೀವು ಮೀಡಿಯಾದವರು ಮುಂದುವರಿಸಿ ಏನು ಮಾಡ್ತೀರಿ ನೋಡ್ರಿ.
ಮುಂದಗಡೆ ಆ ಘಟನೆ ಆಗಬಾರ್ದು.
ದಿವ್ಸನಾಗ ಸಿಕ್ಕೈತಿ. ಇಲ್ಲಿ 10 ದಿವಸ ಆದ್ರೂ ಸಹಿತ ಯಾರೂ ಇನ್ನ ಇನ್ಕ್ವೈರಿ ಮಾಡ್ಲಕ್ ತಯಾರಿಲ್ಲ. ಇದು ಏನು ಅಂಬುದು ನಮಗೆ ತಿಳಿಲಕ್ ತಯಾರಿಲ್ಲ. ಅಲ್ಲಾರೆ ಭೇದ ಐತಿ ಮುನ್ಸಿಪಾಲ್ಟಿದು. ಮತ್ತು ಇಲ್ಲಿನೂ ನಾವು ಬಂದ್ ಬಂದು ಎಲ್ಲ ಕಂಪ್ಲೇಂಟ್ ಅದು ಎಲ್ಲ ಕೊಟ್ಟೆವು. ಕೊಟ್ಟರು ಸಹಿತ ನಮಗೆ ಏನೂ ಪರಿಹಾರಧನ ಇನ್ನೂ ತನಕ ಸಿಗಲಿಲ್ಲ. ಅದಕ್ಕೆ ಏನು ಪರಿಹಾರ ಮಾಡ್ತಾರೋ ಈ DC ಸಾಹೇಬರು ನಮಗೆ ಅದ್ರ ಉತ್ತರ ಕೊಡಬೇಕು.
ಮಾನ್ಯ DC ಸಾಹೇಬರಿಗೆ ನಾವು ಮನವಿ ಯಾಕೆ ಮಾಡ್ಲಿಕ್ಕತ್ತೀವಿ ಅಂದ್ರೆ, ಕಳೆದ ದಿನಗಳಲ್ಲಿ ಮೈಸೂರಲ್ಲಿ ಸಿಲಿಂಡರ್ ಸ್ಫೋಟ ಆಗಿತ್ತು. ಅಲ್ಲೇ ಬಂದು ಒಂದು ತಾಸೊಳಗೆ ಪರಿಹಾರಧನ ಮಾಡಿ ಕೊಟ್ಟಿದ್ರು. ಪರಿಹಾರ ಘೋಷಣೆ ಮಾಡಿ ಅವರ ಕುಟುಂಬಕ್ಕೆ ಪರಿಹಾರ ಧನವನ್ನು ಕೊಟ್ಟಿದ್ದರು. ಆದರೆ ಇಲ್ಲಿ ನಮ್ಮ ಸಮಾಜ ಹಿಂದುಳಿದ ಸಮಾಜ ಇರುವುದರಿಂದ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇವರು ನಿರ್ಲಕ್ಷ್ಯ ಮಾಡ್ಲಿಕ್ಕತ್ತಾರ. ನೀತಿ ಸಂಹಿತೆ ಇದ್ರೂ ಸಹ ಮೈಸೂರಿನಲ್ಲಿ ಒಂದೇ ದಿನದಲ್ಲಿ ಒಂದೇ ತಾಸಿನಲ್ಲಿ ಪರಿಹಾರಧನ ಘೋಷಣೆ ಆಗಿರ್ತದೆ. ಆದ್ರೆ ನಮ್ಮ ಬಿಜಾಪುರಲ್ಲಿ ಕಳೆದ 10-12 ದಿನ ಆದರೂ ನಾವು ಕೇಳಿಕತ್ತೀವಿ, ಇನ್ನಾನು ನಮ್ಮ ಕುಟುಂಬಕ್ಕೆ ಯಾವುದೇ ಪರಿಹಾರಧನ ಬಂದಿಲ್ಲ ಮತ್ತು ಅಲ್ಲಿ ಯಾವುದೇ ಸುರಕ್ಷತಾ ಕ್ರಮಗಳು ಸಹ ಅಲ್ಲಿ ತಗೊಂಡಿಲ್ಲ. ಅದು ಮುಂದಿನ ದಿನಗಳಲ್ಲಿ ಮತ್ತೆ ಯಾರಾದರೂ ಮಕ್ಕಳು ಸಾಯ್ಲಿಕ್ಕೆ ಅವ್ರು ವೇಟ್ ಮಾಡ್ಲಿಕ್ಕತ್ತಾರೋ ಏನು ಅನ್ನೋದು ನಮಗೆ ಬೇಕಾಗ್ಯದ. ಇದಕ್ಕೆ ನಮಗೆ ನ್ಯಾಯ ಬೇಕು. ಮತ್ತೆ ಇದು ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ. ಸಿಗದೇ ಇದ್ದ ಪಕ್ಷದಲ್ಲಿ
ಬೇಕೇ ಬೇಕು.
ತೀವ್ರ ಹೋರಾಟ ಮಾಡ್ತೀವಿ.
ಪೂರ ಕರ್ನಾಟಕ ರಾಜ್ಯದಲ್ಲಿ ನಾವು ಈ ಆಂದೋಲನವನ್ನು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪರಿಹಾರ ಬೇಕು.
ಬೇಕೇ ಬೇಕು.
ಎಲ್ಲಿ ಹೋರಾಟ? ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವ್ರ ಆಫೀಸರ ಬಂದ್ರು ಅವ್ರ ಮನಿದವ್ರಿಗೆ ಮೊನ್ನೆ ಬಂದ್ರು ಬರೀ ಅವ್ರಿಗೆ ಕರೀದು ಪರಿಹಾರನೂ ಆಗ್ಲಿಲ್ಲ ರೀ. ಈಗ ಅದಕ್ಕೆ ನಾವು DC ಸಾಹೇಬ್ರಿಗೆ ಕೇಳಿ ಮತ್ತು ಅವ್ರು ಏನು ಹೇಳ್ತಾರ ಅದ್ರ ಮ್ಯಾಲ ಮತ್ತು ಇದ್ರಕ್ಕಿಂತ ಆಮೇಲೆ ರೀ ಅವ್ರು ಏನು ನಾವು ರಿಪ್ಲೈ ಮಾಡಲಿಲ್ಲ ತಿಳ್ಕೊಕ್ಕೆ ಏನೂ ಇಲ್ರಿ. ನಾ ಇದ್ರಕ್ಕಿಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತರಿ ನಾವು.
ತೀವ್ರ ಹೋರಾಟ ಮಾಡ್ತೀವಿ.
ಅದು ಅವ್ರಿಗೆ ನಾವು ಕಿವಿ ಮೇಲೆ ಮಾತು ಹೇಳೂ ಹೋಗ್ತೀವ್ರಿ ನಾವು.
ಸ್ಪಾಟ್ ಮ್ಯಾಗ ADC ಸಾಹೇಬರು ಬಂದಿದ್ರು.
ಸುರೇಶ್ ಅಂಜಿಖಾನೆ.
ಹೇಳಿ ಸರ್.
ಅಂಜಿಖಾನೆ.
ಇಲ್ಲ ಇನ್ನ.
ಸೆಕ್ಯೂರಿಟಿ ಗಾರ್ಡ್ ಇಲ್ಲ.
ಈಗ ಬರೇ ಮುಳ್ಳಿನ ಕಂಟಿ ಹಚ್ಲಾಕ್ತಾರ. ಅಂದ್ರೆ ಏನದು ಬೇಲಿ ಹೊಲ ಗಿಲ ಐತಿ ಅಂತ ದೊಡ್ಡ ಇದು ಪ್ರಾಜೆಕ್ಟ್ ಮಾಡ್ಯಾರ.
ಬೇಲಿ
ಅದಕ್ಕೆ ಸೆಕ್ಯೂರಿಟಿ ಈಗ ಬರೇ ತಂತಿ ಕಂಬ ಹಾಕಿಸಿನ ತಂತಿ ಜಗಳ ತಂತಿ ಮತ್ತೆ ಹರಿದು ಹೋಗ್ತಾವ, ಯಾರೇ ಒಯ್ತಾರ, ಮತ್ತೆ ಚಾಲೂನೇ ಆಗ್ತೈತೆ ಅದು.
ಕ್ಯಾಮ್ರಾನು ಇಲ್ಲ.
ಒಟ್ಟ ಕ್ಯಾಮ್ರಾ ಇಲ್ಲ, ಏನೂ ಇಲ್ಲ. ಎಲ್ಲ CC camera ಇರಬೇಕು, ಕಂಪೌಂಡ್ ಇರಬೇಕು, ಗೇಟ್ ಇರಬೇಕು, ಅದಕ್ಕೆ ಎಲ್ಲಾ ವ್ಯವಸ್ಥೆ ಇರ್ಬೇಕು.
ಸೆಕ್ಯೂರಿಟಿ ಗಾರ್ಡ್ ಇಲ್ಲ.
ವಾಚ್ಮ್ಯಾನ್ ಬರ್ಬರ ಇಲ್ರಿ ಅಲ್ಲಿ.
ಸೆಕ್ಯೂರಿಟಿ ಗಾರ್ಡ್ ಮೇಲೆ ವಾಚ್ಮ್ಯಾನ್.
ಎಲ್ಲಾ ವ್ಯವಸ್ಥೆನೂ ಅಲ್ಲಿ ಮಾಡಬೇಕು.
ಇನ್ನ ಯಾರು ಸಾಯ್ಲಾಕ ವೇಟ್ ಮಾಡ್ಲಿಕ್ಕತ್ತಾರ ಗೊತ್ತಾಗ್ಲತ್ತಿಲ್ಲ.
ಅಲ್ಲಿ ಸಾರ್ವಜನಿಕ ಹೋಗುದು ರಸ್ತೆ ಅದ ರೀ ಅದು.
ಇಲ್ಲಿಲ್ಲ ಅಂದ್ರ ಅಲ್ಲಿ ಕಿತ್ತಕ್ಷಿಂದ ಹೊರಗೆ ಒಯ್ರಿ ಅಲ್ಲಿ.
ಹಾ.
ಅದು ಕಿತ್ಕಿಸಿಂದ ಹೊರಗೆ ಒಯ್ದು ಬಿಡ್ರಿ. ಆ ಪ್ರಾಜೆಕ್ಟ್ ಅನ್ನು ಮಾಡಿಬಿಡ್ರಿ.
ನಾಳೆ ಮತ್ತೆ ಅಪಘಾತ ಆಗುದ್ರಿ, ನಾಳೆ ಮತ್ತೆ ಅಪಘಾತ ಆಗುದೇ ಅದು.
ಮತ್ತೆ ಅಪಘಾತ ಆಗೋದೇ
ಅಪಘಾತ ಆಗುದ್ರಿ.
ಆಗೋದೇ ಅದೇ ಇನ್ನ ಅಪಘಾತ ಆಗ್ಲಿಕ್ಕೆ ವೇಟ್ ಮಾಡ್ಲಿಕ್ಕತ್ತಾರ ಅವ್ರು.
ಆ ರೋಡಿಗೆ. ಈಗ ಸದ್ಯ ನೀವು ಹೋಗಿ ನೋಡ್ರಿ, ಎಲ್ಲಾರು ಅಲ್ಲಿ ಹೋಗಿ ನೋಡ್ರಿ, ಅಲ್ಲಿ ಮುಳ್ಳಿನ ಬೇಲಿ ಹಚ್ಬಿಟ್ಟಾರ.
ಸಿಟಿ ಒಳಗ್ ಬಂದದ್ರಿ ಅದು.
ಅದಕ್ಕೆ ಕಂಪೌಂಡ ಇಲ್ಲ, ಏನೂ ಇಲ್ಲ, ಶಿಸ್ತಿಲ್ಲ, ವ್ಯವಸ್ಥೆ ಇಲ್ಲ. ಇದು ಎಲ್ಲ ಏನ್ ಮಾಡ್ತೀರಿ ನೋಡ್ರಿ ನೀವೇ, ನಿಮ್ ಮ್ಯಾಗ ಬಿಟ್ಟಿದ ವಿಷಯ.
ಸರ್, ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ರಮೇಶ್ ರಾಮಚಂದ್ರ ಅಂಜಿಕಾನೆ.
ಚಿಕ್ಕ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಅಧಿಕಾರಿ ಬಂದಿದ್ರು 18ನೇ ತಾರೀಕಿಗೆ. ಬಂದು ನಮ್ಮ ಕುಟುಂಬಕ್ಕೆ ಸಾಂತ್ವನ ಹೇಳಿ ಒಂದು ವಾರದ ಟೈಮ್ ಕೊಟ್ಟಿದ್ರು ಅವರಿಗೆ. ಒಂದು ವಾರ ಮೀರ್ ಹೋದ್ರು ಇನ್ನೂ ಏನೂ ಆಕ್ಷನ್ ಇಲ್ಲ. ಇದೆಂತ ಸರ್ಕಾರ ರೀ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದೇನ್ ಸರ್ಕಾರ ಇನ್ನ ಏನ್ ಬೇಡಿತದ? ನಮ್ಮ ಇಂಥ ಸಣ್ಣ ಚಿಕ್ಕ ಮಕ್ಕಳಿಗೆ ನ್ಯಾಯ ಕೊಡ್ತಾ ಇಲ್ಲ ಅಂದ್ರೆ ನಾವು ಇನ್ನ ಸರ್ಕಾರದಿಂದ ಏನ್ ಅಪೇಕ್ಷೆ ಮಾಡಬಹುದು? 10 ದಿನ ಆಯ್ತು ನಾವು ತಿನ್ನ ತಿರುಗಾಡ್ಲಿಕ್ಕತ್ತೀವಿ.
ಈಗ ಸಿಕ್ಕಲ್ಲಿ ಹೋಗಿ ಸಿದ್ದರಾಮಯ್ಯ ಸಿಕ್ಕಲ್ಲಿ ಹೋಗಿ ಪರಿಹಾರ ಕೊಟ್ಟು ಬರ್ಲತ್ತಾನ್ರಿ ಅವ.
ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಬೇಕಾದ್ರೆ ನಮ್ಮ ಕಡೆ ಪ್ರೆಸ್ ನಲ್ಲಿ, ವಿಜಯ ಪ್ರಜಾವಾಣಿ ಪೇಪರ್ ನಲ್ಲಿ, ಎಲ್ಲಾದ್ರಲ್ಲಿ ಬೀಟಾಗಿದೆ.
ಪ್ರಜಾವಾಣಿ ಪೇಪರ್ದು ಇವು ಫೋಟೋಸ್ ಅದಾವ್ರಿ ನಮ್ ಕಡೆ.
ಒಂದು ವಾರ ಟೈಮ್ ಕೊಟ್ಟಿದ್ರು ಅವರು. ಒಂದು ವಾರದೊಳಗೆ ನಿಮ್ಗೆ ಏನೋ ಆಕ್ಷನ್ ಆಗ್ಲಿಕ್ಕೆ ನಾವು ಆಕ್ಷನ್ ತಗೋತೀವಿ. ಆ ಆಕ್ಷನ್ ಬಗ್ಗೆ ಏನಾಯ್ತು? ಆಮ್ಯಾಗ ಸ್ಪಾಟ್ ಮ್ಯಾಗ ಅಸಿಸ್ಟೆಂಟ್ DC ಅವ್ರು ಬಂದಿದ್ರು. ಅಲ್ಲಿ ಬಂದು ನಮ್ಗೆ ಹೇಳಿದ್ರು, ಇಲ್ಲ ನಿಮ್ಗೆ ಆದಷ್ಟು ಜಲ್ದಿ ಪರಿಹಾರಧನ ಕೊಡ್ತೀವಿ, ನ್ಯಾಯ ಕೊಡ್ತೀವಿ, ಇಲ್ಲಿ ಎಲ್ಲ ಬೇಲಿ ಅದು ಹಾಕಿ ಕಂಪೌಂಡ್ ಕಟ್ಟಿ ಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಆಗಿಲ್ಲ. ಅದೇ ನಮ್ಗೆ ಈ ನಾವು ಮನವಿ ಪತ್ರ ಕೊಡ್ಲಿ ಬಂದ್ರೆ ಅದೇ ಕಾರಣ. ಮುಂದಿನ ದಿನಗಳಲ್ಲಿ ಇದು ಒಂದು ವಾರೊಳಗೆ ಆಗ್ಲಿಕ್ಕಂದ್ರೆ ನಾವು ಮತ್ತೆ ಇದೇ ಉಗ್ರ ಹೋರಾಟ ಮಾಡಿ ಮಾಡಿ ಮಾಡಿ.
ಹೆಸರು ಹೇಳ್ರಿ.
ನನ್ನ ಹೆಸರು ರಾಜು ಬಾಗಾನಗರಿ.
ಸರ್, ಇವತ್ತ ಅವ್ರು ನಮ್ ಕೂಡ ಬೆಟ್ ಆಗೇಬೇಕ್ರಿ. ನಾವು ಹೊಟ್ಟೆ ಹೋಗಲ್ರಿ ಇವತ್ತ. ಮತ್ ಇದಕ್ಕಿಂತ ಉಗ್ರ ಹೋರಾಟ ಆಗ್ಬೇಕಂತ ಆತದ ಅಂತ ನಾವ್ ಹೇಳ್ತೇವ್ರಿ. ಇದಕ್ಕಿಂತ ಅವ್ರಿಗೆ ನಮಗ ಯಾವಾಗ 10 ಗಂಟೆಗೆ ಬಂದಿವ್ರಿ ನಾವ್ ಇಲ್ಲಿ. ಮೊನ್ನೆ ಆಗೋಕ್ಕಿಂತ ಅದಕ್ಕಿಂತ ಅಷ್ಟ್ ವ್ಯವಸ್ಥೆ ಅಷ್ಟ್ ಕೆಟ್ಟ ಸರ್. ಅಲ್ಲಿ ಏನು ಕ್ರಮನೇ ಗೊಂಡಿಲ್ಲ ಸರ್ ಆ ಸ್ಪಾಟಿಗೆ.
ಸುರಕ್ಷತಾ ಕ್ರಮ ಇನ್ನೂ ಯಾವುದೇ ತಗೊಂಡಿಲ್ಲ.
ಈಗ ನಾವು DC ಅವರಿಗೆ, DC ಸಾಹೇಬ್ರು ಯಾವಾಗ ಬರ್ತಾರೆ ಅಲ್ಲಿ ತನ ಇಲ್ಲೇ ಇರ್ತೀವಿ ಸರ್.
DC ಯಾವಾಗ ಬರ್ತಾರ ಅಲ್ಲಿ ತನ ವೇಟ್ ಮಾಡ್ತೀವಿ
ಸರ್,
ಆಯ್ತು ಆಯ್ತು
ಒಬ್ಬೊಬ್ಬರು ನಿಮ್ಮದು ಏನದ ಹೇಳ್ರಿ, ಸಾಹೇಬ್ರು ಕೇಳ್ತಾರ, ಒಬ್ಬೊಬ್ಬರು ಹೇಳ್ರಿ.
ಆಯ್ತು ಆಯ್ತು ಆಯ್ತು.
ಒಟ್ಟ ಕಂಪೌಂಡ್ ಇಲ್ಲ,
ಹಿಂಗ ಮಕ್ಕಳು ಸಾಯ್ತಾವ್ ಸರ್.
ಈಗ ನಾ
ಈಗ ನಮ್ಮ
ಈಗ ನಾನು ಮುಖ್ಯಮಂತ್ರಿಗೆ ಏನ್ ಕಳಿಸ್ಬೇಕು ಅದನ್ನ ಕಳಿಸ್ತೇನೆ.
ಅಲ್ಲ, ಕಮಿಷನರ್ಗೂ ಒಂದ್ ನೀವು ಮಾತು ಹೇಳ್ಬೇಕಾಯ್ತಲ್ಲ ಸರ್ ನೀವು.
ಹೇಳಿದೀವಿ, ಆಲ್ರೆಡಿ
ಸರಿ, ಕಟ್.
ಮತ್ತೆ ಇನ್ನ ರಿಸ್ಟ್ರಿಕ್ಷನ್ ಯಾಕಾಗಿಲ್ಲ ಸರ್ ಅಲ್ಲಿ?
ಹೇಳಿದೀವಿ.
ರಿಸ್ಟ್ರಿಕ್ಷನ್ ಇನ್ನ ತನ ಆಗಿಲ್ಲ ಸರ್ ಅಲ್ಲಿ.
ಒಂದ್ ಪೊಲೀಸರ ಇಡ್ರಿ ಸರ್ ಅಲ್ಲಿ.
ಜಗ ಹಾದ್ರ ಸಗಳ
ಯಾವ್ದು ಏನ್ ಕಂಟಿನ್ಯೂ ಹಾಕಿಟ್ಟಾರ, ಇನ್ನ ತನ ಕಂಪೌಂಡ್ ಇಲ್ಲ, ಗೇಟ್ ಇಲ್ಲ ಸರ್ ಅಲ್ಲಿ.
ಇನ್ನ ಒಂದ್ ಎರಡು ಇನ್ನ ಎಷ್ಟು ಮಂದಿ ಸಾಯ್ಬೇಕು?
ಇದು ನಮ್ದು ಸರ್ಕಾರ.